channapatna ದ ಕೋಟೆಯಲ್ಲಿರುವ ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ಆಷಾಢ ಮಾಸದ ಅಮಾವಾಸ್ಯೆ ಪ್ರಯುಕ್ತ ವಿಶೇಷ ಪೂಜೆ ಪುನಸ್ಕಾರಗಳು ಜರುಗಿದವು. ಬೆಳಿಗ್ಗೆಯಿಂದಲೇ ದೇವಿ ಕಾಳಿಕಾಂಬ ಮೂರ್ತಿಗೆ ವಿಶೇಷವಾಗಿ ಅಲಂಕಾರ ಮಾಡಿ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಲಾಯಿತು. ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಸಾವಿರಾರು ಮಂದಿ ಭಕ್ತರು ಸರತಿ ಸಾಲಿನಲ್ಲಿ ಆಗಮಿಸಿ ದೇವಿಯ ದರ್ಶನವನ್ನು ಪಡೆದರು. ದೇವಸ್ಥಾನದ ಆಡಳಿತ ಮಂಡಳಿಯವರು ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೆ ಅನ್ನಪ್ರಸಾದವನ್ನು ಏರ್ಪಡಿಸಿದ್ದರು. ಶ್ರೀ ಕಾಳಿಕಾಂಬ ದೇವಸ್ಥಾನದ ಆಡಳಿತ ಮಂಡಳಿ ಪ್ರಧಾನ ಕಾರ್ಯದರ್ಶಿ ಜೆಎಸ್ ರಾಜುರವರು ಮಾತನಾಡಿದರು.
ಶ್ರೀ ಕಾಳಿಕಾಂಬ ಸೇವಾ ಸಮಿತಿಯ ಕಾರ್ಯದರ್ಶಿ ನಾನು ರಾಜು. ಇಲ್ಲಿ ವಿಶೇಷತೆ ಏನಂದರೆ, ಶ್ರೀ ಅಮ್ಮನವರು ಬಳೆ ತೊಟ್ಕೊಳ್ಳುವಂಥ ಒಂದು ವಿಶೇಷತೆ. ನೇರವಾಗಿ ಬಂದು ಅಮ್ಮನವರು ಹೆಣ್ಣಿನ ರೂಪದಲ್ಲಿ ಬಳೆ ತೊಟ್ಕೊಳ್ತಾರೆ. ಆ ಬಳೆಗಳ ಎರಡು ಕೈ ತೊಟ್ಟಾದಮೇಲೆ ಇನ್ನೊಂದೆರಡು ಕೈನ ನೀಡ್ತಾರೆ. ಆಗ ಬಳೆಗಾರ ಭಾಳ ಭಯಪಡ್ತಾನೆ. ಅದೊಂದು ವಿಶೇಷ ಇಲ್ಲಿ. ಇದು ಸುಮಾರು 950 ವರ್ಷ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಇದು ಮೂಲತಃ ತಂತಿ ಬೀದಿ ದೇವಸ್ಥಾನದಲ್ಲಿ ಕಾಳಮ್ಮನವರು ಆಯ್ಕೆಯಾಗಿದ್ದರು. ಅಲ್ಲಿಂದ ಜಗದೇವರಾಯನ ಕಾಲದಿಂದ ಇಲ್ಲಿ ಕೋಟೆ ಆಳ್ವಿಕೆ ಕಾಲದಲ್ಲಿ ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಆಯಿತು. ಪ್ರತಿಷ್ಠಾಪನೆ ಆದಂಥ ನಂತರ ವಿಶ್ವಕರ್ಮ ಕುಲ ಕೋಟೆಯನ್ನು ಕಟ್ಟಬೇಕಾದ್ರೆ ಇಡೀ ಕುಲ ಬಾಂಧವರು ಮೊದಲನೇ ಕಾಳಿಕಾದೇವಿ ಪೂಜೆ ಮುಗಿಸಿ ಅನಂತರ ಕೋಟೆ ಕೆಲಸವನ್ನು ಮಾಡ್ತಾ ಬಂದಿದ್ದರು. ಅದೇ ರೀತಿ ಭಕ್ತಾದಿಗಳೆಲ್ಲರೂ ಸುಧಾ ಅಮ್ಮನ ಮೊರೆ ಹೋಗಿ ಇವತ್ತು ಈ ರೀತಿಯಾಗಿ ವಿಜೃಂಭಣೆಯಾಗಿ ಅಮ್ಮನವರು ಎಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಹಳ ಯಾವುದೇ ದೋಷಗಳಿದ್ದರೂ ಸುಧಾ ಭಕ್ತಾದಿಗಳು ದೇವರ ಮೊರೆ ಹೋಗಿ ಇವು ತಡೆಯ ಹೊಡೆಯುವಂಥದ್ದು, ದೋಷ ನಿವಾರಣೆ ಆಗ್ತಕ್ಕಂಥದ್ದು ಎಲ್ಲರೂ ಅವರು ಸೇವೆಯನ್ನು ತಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು chamundeshwari ಜನ್ಮೋತ್ಸವ ಕಾರ್ಯಕ್ರಮವನ್ನು ಮುಂದಿನ ಆಷಾಢ ಮಾಸದಲ್ಲಿ ಮಾಡ್ತಾ ಇದ್ದೇವೆ. ಹೆಚ್ಚಿನ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ತೀನಿ.
chamundeshwari ತಾಯಿ ಕೋಟೆಲಿ ಶಕ್ತಿ ದೇವತೆ. ಇಲ್ಲಿ ಎಲ್ಲ ಭಕ್ತಾದಿಗಳು ಎಲ್ಲ ಹೊರಗಡೆಯಿಂದ ಬರ್ತಾರೆ. ಭಾರಿ ಪವರ್ಫುಲ್ಲು. ಎಲ್ಲ ಇಲ್ಲಿ ಟ್ರಸ್ಟ್ ಮಾಡಿಕೊಂಡು ಈ ಟ್ರಸ್ಟಲ್ಲೂ ಭಾರಿ ಚೆನ್ನಾಗಿ ಮಾಡ್ಕೊಂಡು ಮೇಂಟೈನ್ ಮಾಡ್ತಾರೆ. ಭಕ್ತಾದಿಗಳು ಇವತ್ತು ಕಮ್ಮಿ ಅಂದರೂ ಒಂದು 500 ಜನ ಇದೆ. ಎಲ್ಲ ಅನ್ನ ಸಂತರ್ಪಣೆ ನಡೀತೈತೆ. ಎಲ್ಲ ಅಮಾವಾಸ್ಯೆ ದಿವಸ ತಾಯಿ ಕೋಟೆ ಮಾರಮ್ಮ ತಾಯಿ ಶಕ್ತಿ ದೇವತೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲ ಅನ್ನದಾನ ನಡೀತಾ ಇದೆ. ತಾಯಿ ಆಶೀರ್ವಾದ ಎಲ್ಲರಿಗೂ ಇದೆ.
ಏನು ವಿಶೇಷತೆ ಇದೆ ಸರ್ ಕಾಳಮ್ಮನ ದೇವಸ್ಥಾನ ಅಂದರೆ? ಏನು ವಿಶೇಷತೆ ಇದೆ?
ಶಕ್ತಿ ದೇವತೆ ಪುರಾತನ ಕಾಲದ್ದು.
ಯಾಕೆ?
ಎಲ್ಲ ಕೋಟೆ ಮಾರಮ್ಮನ ದೇವಸ್ಥಾನ, ಎರಡನೇದು ಕಾಳಿಕಾಂಬ chamundeshwari ಶಕ್ತಿ ದೇವತೆ. ಈ ಶಕ್ತಿ ದೇವತೆ ಎಲ್ಲರಿಗೂ ತಾಯಿ ಒಲ್ದಿರೋದ್ರಿಂದ ಎಲ್ಲರೂ ಭಕ್ತಾದಿಗಳು ಅಮಾವಾಸ್ಯೆ ಹುಣ್ಣಿಮೆ ಪ್ರತಿ ಶುಕ್ರವಾರ ಮಂಗಳವಾರ ಯಾವಾಗಲೂ ಒಳ್ಳೊಳ್ಳೆ ಪೂಜೆಗಳು, ನಾನಾ ಥರ ಪೂಜೆ ನಡೀತಾ ಇರ್ತದೆ. ಈಗೆಲ್ಲ ಆಷಾಢ ಮಾಸ, ಆಷಾಢ ಮಾಸದಲ್ಲಿ ಇವತ್ತು ಆಷಾಢ ಅಮಾವಾಸ್ಯೆ ಇರೋದ್ರಿಂದ ಇನ್ನು ಪ್ರತಿ ಒಂದು ತಿಂಗಳು ಪ್ರತಿದಿನವೂ ಒಳ್ಳೆ ಪೂಜೆ ಅಲಂಕಾರ, ತರಕಾರಿ ಅಲಂಕಾರ, ಹಣ್ಣಿನ ಅಲಂಕಾರ, ಹೂವಿನ ಅಲಂಕಾರ, ವೀಳ್ಯದೆಲೆ ಅಲಂಕಾರ ಎಲ್ಲ ಭಕ್ತಾದಿಗಳು ತಂದೆ ಪ್ರತಿ ಒಂದು ದಿನನೂ ತಾವು ತಾವು ಭಕ್ತಿಯಿಂದ ಪೂಜೆ ಮಾಡಿಸಿ ಒಳ್ಳೆ ದರ್ಶನ ಆಯ್ತದೆ. ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಜನತೆಗಿರಲಿ.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ರಾಜ್ಯದಲ್ಲಿ?
ಬೆಂಗಳೂರು, ಮೈಸೂರು, ಮಂಡ್ಯ, channapatna ಹಳ್ಳಿ ಜನ, ಸುತ್ತಮುತ್ತಲಿನ ಎಲ್ಲ ನಮ್ಮ ಜಿಲ್ಲೆ ಎಲ್ಲ ತಾಲೂಕಿಂದ ಎಲ್ಲ ಜಿಲ್ಲೆಗಳಿಂದ ಬರ್ತಾರೆ. ಆ ಭಕ್ತಾದಿಗಳಿಗೆ ಆ ತಾಯಿ ಕಾಳಿಕಾಂಬ chamundeshwari ಒಳ್ಳೇದು ಮಾಡೋದ್ರಿಂದ ಆ ಭಕ್ತಾದಿಗಳು ದಿನೇ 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 ಒಳ್ಳೆ ಹೆಚ್ಚಾಗಿ ಆ ಭಕ್ತಾದಿಗಳ ಆಶೀರ್ವಾದದಿಂದ ಎಲ್ಲ ಭಕ್ತಾದಿಗಳು ಕಾಣಿಕೆ ಕೊಟ್ಟಿರೋದ್ರಿಂದ ದಿನೇ ದಿನೇ ಚೌಟ್ರಿ ಆಗ್ಬೋದು, ಎಲ್ಲ ಸುತ್ತ ದೇವಸ್ಥಾನ ಆಗ್ಬೋದು, ಪ್ರತಿಯೊಂದೂ ಎಲ್ಲ ಅಚ್ಚುಕಟ್ಟಾಗಿ ನಡೀತಾ ಇದೆ. ವಾರಕ್ಕೆ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ಎಲ್ಲ ಬರ್ತಾಯಿದ್ದೀವಿ. ಎಲ್ಲ ಭಕ್ತಾದಿಗಳು ಒಳ್ಳೊಳ್ಳೆ ಆಗಿರೋದ್ರಿಂದ ತಾಯಿ ಆಶೀರ್ವಾದ ಪಡ್ಕೊಳ್ಳೋಕೆ ಬರ್ತಾ ಇರ್ತಾರೆ.
ಈ channapatna ದಲ್ಲಿ ಕಾಳಿಕಾಂಬ ದೇವಸ್ಥಾನ ಅಂದರೆ ತುಂಬ ಫೇಮಸ್ಸು. ಎಲ್ಲ ಭಕ್ತಾದಿಗಳಿಗೂ ಎಲ್ಲ ರೀತಿಯ ಕಷ್ಟ ಸುಖಗಳನ್ನೆಲ್ಲ ಇಲ್ಲಿ ಬಂದು ಹರಕೆ ಕಟ್ಕೋತಾರೆ. ಈ ತಾಯಿ ಎಲ್ಲರಿಗೂ ಕರುಣಿಸಿ ಅವರ ಹರಕೆ ಏನೈತೆ ಅದನ್ನು ನೆರವೇರಿಸ್ಕೊಡ್ತಾಳೆ. ಆದ್ದರಿಂದ ಇಲ್ಲಿ ಹೆಚ್ಚಿನ ವರ್ಷ ವರ್ಷ ತಿಂಗಳ ತಿಂಗಳ ದಿನ ವರ್ಷ ವಾರ ವಾರ ಇನ್ನೂ ಜಾಸ್ತಿ ಆಗ್ತಾಯಿದ್ದಾರೆ. ಇದು ತುಂಬ ಶಕ್ತಿ ದೇವತೆ. channapatna ದಲ್ಲಿ ಕಾಳಿಕಾಂಬ ದೇವಸ್ಥಾನ ಅಂದರೆ ಶಕ್ತಿ ದೇವತೆ. ಆದ್ದರಿಂದ ತುಂಬ ಜನ ಈಗ ಅಮಾವಾಸ್ಯೆಯಲ್ಲಂತೂ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಇಲ್ಲಿ ಅನ್ನದಾನ ವ್ಯವಸ್ಥೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಶಕ್ತಿ ದೇವತೆಯಿಂದ ತುಂಬ ಎಲ್ಲ ಹರಕೆಗಳೆಲ್ಲ ಈಡೇರಿಸ್ಕೋತಾರೆ. ಕೆಲವರು ಎಲ್ಲ ಮಕ್ಕಳಾಗ್ದಿರೋರು, ಕೆಲವರು ಮನೆ ಕಟ್ಟದೇ ಇರೋರು, ತುಂಬ ಜನ ಬಂದು ಇಲ್ಲಿ ಹರಕೆ ಕೇಳ್ಕೊತಾರೆ. ಅದರಿಂದ ತಾಯಿ ಆಶೀರ್ವಾದ ತುಂಬ ಚೆನ್ನಾಗಿದೆ. ಎಲ್ಲ ಭಕ್ತಾದಿಗಳು ದಿನ ದಿನ ಜಾಸ್ತಿ ಆಗ್ತಾಯಿದ್ದಾರೆ ಹೊರತು ಕಮ್ಮಿ ಆಗ್ತಾಯಿಲ್ಲ.
ತುಂಬ ವರ್ಷದಿಂದ ಬರ್ತಾ ಇದ್ದೀವಿ, ತುಂಬ ಒಳ್ಳೇದಾಗ್ತಿದೆ.
ತಡೆ ಓಡಿಸೋ ಉದ್ದೇಶ ಏನು?
ಅಂದರೆ ಯಾವುದಾದ್ರೂ ದೃಷ್ಟಿ ದೋಷ ಅದು ಇದು ಜನರ ಕಣ್ಣು ಆ ಥರ ಎಲ್ಲ ನಮಗೆ ಒಂದು ಒಳ್ಳೇದಾಗಲಿ ಅನ್ನೋ ಒಂದು ಮನೋಭಾವ.
ಕೆಳಗಿಡಿ.
ಹುಷಾರಿಲ್ಲದೆ ಇದ್ರೆ ಪರವಾಗಿಲ್ಲ, ಕಾಲು ಗೀಲು ಎಳ್ತ ಬಂದರೆ ಒಳ್ಳೆಯದು ಅಂತ.
ಆರೋಗ್ಯ ವ್ಯತ್ಯಾಸ ಆದಾಗ ಬಂದರೆ ನೀವು ಇಲ್ಲಿ ತಡೆ ಓಡಿಸ್ತೀರಾ, ಆಗ ಒಳ್ಳೇದಾಗುತ್ತೆ.
ಇದೇ ಸಂದರ್ಭದಲ್ಲಿ ಪ್ರಧಾನ ಅರ್ಚಕ ಕಾಂತರಾಜು ಮತ್ತು ನರಸಿಂಹಮೂರ್ತಿ, ಗಿರೀಶ್, ವ್ಯವಸ್ಥಾಪಕರಾದ ನಾಗೇಂದ್ರ, ಸೌಮ್ಯ, ಅಧ್ಯಕ್ಷರಾದ ವೀರಭದ್ರಾಚಾರ್, ಉಪಾಧ್ಯಕ್ಷರಾದ HP Nagarajachar, Brahmachar, ಖಜಾಂಚಿ ಕೃಷ್ಣಾಚಾರ್, ಸಹ ಖಜಾಂಚಿ ರಘುನಾಥ್, ಲೆಕ್ಕ ಪರಿಶೋಧಕ ಮಹಾಲಿಂಗಾಚಾರ್ ಹಾಗೂ ಇನ್ನೂ ಹಲವರು ಪಾಲ್ಗೊಂಡಿದ್ದರು.